ಶ್ರೀ ಚರಣ್ ಕೋಆಪರೇಟಿವ್ ಬ್ಯಾಂಕ್ ಲಾಭ ರೂಪಾಯಿ ಎರಡು ಪಾಯಿಂಟ್ ತೊಂಬತ್ತೆರಡು ಕೋಟಿ. ನಗರದ ಬಸವನಗುಡಿಯಲ್ಲಿರುವ ಪ್ರತಿಷ್ಠಿತ ಶ್ರೀ ಚರಣ್ ಕೋಆಪರೇಟಿವ್ ಬ್ಯಾಂಕ್ ಪ್ರಸಕ್ತ ಹಣಕಾಸು ವರ್ಷದ ಜುಲೈ ಮೂವತ್ತೊಂದಕ್ಕೆ ಕೊನೆಗೊಂಡ ತ್ರೈಮಾಸಿಕದಲ್ಲಿ ಎರಡು ಪಾಯಿಂಟ್ ತೊಂಬತ್ತೆರಡು ಕೋಟಿ ಲಾಭ ಗಳಿಸಿದೆ. ನಗರದ ಶಂಕರಪುರಂ ಪಂಪ ಮಹಾಕವಿ ರಸ್ತೆಯಲ್ಲಿರುವ ವಿದ್ಯಾಶ್ರೀ ವಿದ್ಯಾವಿಹಾರ ಸಭಾಂಗಣದಲ್ಲಿ ಭಾನುವಾರ ನಡೆದ ಇಪ್ಪತ್ತೊಂಬತ್ತನೇ ಸರ್ವ ಸದಸ್ಯರ ಸಭೆಯಲ್ಲಿ ಬ್ಯಾಂಕ್ನ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಶ್ರೀ ಬಿ ವಿ ದ್ವಾರಕಾನಾಥ್ ಅವರು ಈ ಮಾಹಿತಿ ನೀಡಿದರು. ಹಿಂದಿನ ಹಣಕಾಸು ವರ್ಷದ ಇದೇ ಅವಧಿಯಲ್ಲಿ ಬ್ಯಾಂಕ್ ರೂಪಾಯಿ ಎರಡು ಪಾಯಿಂಟ್ ಎಂಬತ್ತೊಂಬತ್ತು ಕೋಟಿ ಲಾಭ ಗಳಿಸಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದ ಬ್ಯಾಂಕಿನ ಸದಸ್ಯರ ಮಕ್ಕಳಿಗೆ ಇದೇ ವೇಳೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ನಿಮಾನ್ಸ್ ಆಸ್ಪತ್ರೆಯ ಮಾಜಿ ಉಪ ಅಧೀಕ್ಷಕರೂ ಆಗಿರುವ ಮಾನಸಿಕ ರೋಗಿಗಳಿಗೆ ಉಚಿತ ಸಮಾಲೋಚನೆ ನೀಡುತ್ತಿರುವ ಸಮಾಧಾನ ಸಂಸ್ಥೆಯ ಸಂಸ್ಥಾಪಕ ಪದ್ಮಶ್ರೀ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದರು. ಅಂಕ, ಮಾರ್ಕ್ಸ್, ಹಣ, ಮನಿ ಮತ್ತು ವಸ್ತುಗಳ ಹಿಂದೆ ಓಡುವುದು ಬಿಡಬೇಕು. ಹತ್ತು ನಿಮಿಷ ಕೂತಿದ್ದರೆ ಹತ್ತು ನಿಮಿಷ ಓಡಾಡಿ, ಸದಾ ಕ್ರಿಯಾಶೀಲರಾಗಿರಿ ಎಂದು ಮಕ್ಕಳಿಗೆ ಕಿವಿಮಾತು ಹೇಳಿದರು. ಚಲನಚಿತ್ರ ನಿರ್ಮಾಪಕರೂ ಆಗಿರುವ ಬ್ಯಾಂಕಿನ ಗ್ರಾಹಕ ಬಿಕೆ ಶ್ರೀನಿವಾಸ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಈ ಪುಸ್ತಕವನ್ನು ಪಡೆದು ವಿಷಯವನ್ನು ಮುಂದೆ ಮುಟ್ಟುತ್ತೇನೆ. ನಾನು ನಿಮ್ಮ ಅಪ್ಪಣೆಯ ಮೇರೆಗೆ ಪುಸ್ತಕದಲ್ಲಿರುವ ಕೆಲವು ಪ್ರಮುಖ ಅಂಶಗಳನ್ನು ತಮ್ಮ ಗಮನದಲ್ಲಿ ಇಚ್ಛಿಸ್ತೇನೆ. ಅಲ್ಲಿ ಆರಂಭಗೊಂಡಿರುವ ನಮ್ಮ ಬ್ಯಾಂಕು ಹತ್ತು ಶಾಖೆಗಳನ್ನು ಹೊಂದಿದ್ದು, ಮೂವತ್ತೊಂದು ಮೂರು ಇಪ್ಪತ್ತೈದರ ಅಂತ್ಯಕ್ಕೆ ಎರಡು ಕೋಟಿ ತೊಂಬತ್ತ್ಮೂರು ಲಕ್ಷ ಕೋಟಿ ಎರಡು ಕೋಟಿ ತೊಂಬತ್ತ್ಮೂರು ಲಕ್ಷ ಕೋಟಿಗಳಷ್ಟು ನಿವ್ವಳ ಲಾಭ ಗಳಿಸುತ್ತದೆ. ಈ ವರ್ಷ ಐವತ್ತ್ಮೂರು ಹನ್ನೊಂದು ಲಕ್ಷ ನಿಧಿಗಳು. ಠೇವಣಿಗಳು ಹೋದ ವರ್ಷ ನಾನ್ನೂರ ನಲವತ್ನಾಲ್ಕು ಕೋಟಿ ತೊಂಬತ್ತು ಲಕ್ಷ, ಈ ವರ್ಷ ನಾನ್ನೂರ ಹದಿನೆಂಟು ಕೋಟಿ ಒಂಬತ್ತು ಸಾವಿರ ನಾಲ್ಕು ಸಾವಿರ. ಸಾಲಗಳು ಹೋದ ವರ್ಷ ಮುನ್ನೂರ ತೊಂಬತ್ನಾಲ್ಕು ಕೋಟಿ ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ, ಈ ವರ್ಷ ಮುನ್ನೂರ ನಲವತ್ತೇಳು ಕೋಟಿ ಐವತ್ತೆಂಟು ಲಕ್ಷ. ಇನ್ವೆಸ್ಟ್ಮೆಂಟು ತೊಂಬತ್ತಾರು ಕೋಟಿ ಎಪ್ಪತ್ತೆಂಟು ಲಕ್ಷ, ಈ ವರ್ಷ ನೂರು ಕೋಟಿ ಹತ್ತು ಲಕ್ಷ. ವರ್ಕಿಂಗ್ ಕ್ಯಾಪಿಟಲ್ ಇಪ್ಪತ್ನಾಲ್ಕರಲ್ಲಿ ಐನೂರ ನಲವತ್ತೊಂದು ಕೋಟಿ ನಲವತ್ತೇಳು ಲಕ್ಷ, ಇಪ್ಪತ್ತೈದರಲ್ಲಿ ಐನೂರ ಎಂಟು ಕೋಟಿ ಒಂಬತ್ತು ಲಕ್ಷ. ಪ್ರಾಫಿಟ್ಟು ಹೋದ ವರ್ಷ ಇಪ್ಪತ್ನಾಲ್ಕರಲ್ಲಿ ಎರಡು ಕೋಟಿ ತೊಂಬತ್ತು ಲಕ್ಷ, ಈ ವರ್ಷ ಇಪ್ಪತ್ತೈದರಲ್ಲಿ ಎರಡು ಕೋಟಿ ತೊಂಬತ್ಮೂರು ಲಕ್ಷ. ಸದಸ್ಯ ಸಂಖ್ಯೆ ಹೋದ ವರ್ಷ ಐದು ಸಾವಿರದ ಆರುನೂರ ಮೂವತ್ತು, ಈ ವರ್ಷ ಇಪ್ಪತ್ತೈದರಲ್ಲಿ ಐದು ಸಾವಿರದ ಮುನ್ನೂರ ಎಪ್ಪತ್ತೆರಡು.
N P A last year ಇಪ್ಪತ್ನಾಲ್ಕರಲ್ಲಿ ಹತ್ತು ಪರ್ಸೆಂಟ್ ಎಂಬತ್ತ್ಮೂರು.